ಅ ಗುರುಗಳಾ ಆ ಗುರುಗಳಾ ನಮಕು ಮೇರೆ ಮಾತಾಡಬೇಕಂತೆ ಓಲ್ಡ್ ಲವ್ ನೇ ಹ ಹ ಆವನೇ ಮಾಡಿದಾ ಈಗ ಮಾತಾಡಬೇಕು ಸ್ವಾಮಿಗಳತ್ರ ಕಾನ್ಫರೆನ್ಸ್ ಆಕ್ಲಾ ನೀವೇ ಮಾತಾಡಿ ಪರ್ವ ಇಲ್ಲ ನಾನು ಇವಾಗ ಹೇಳಿದಿನಿ ಏನಾ ಹಾಗೇನ ಮಾತಾಡಲ್ಲ ಸ್ವಾಮಿಗಳತ್ರನೇ ಮಾತಾಡ್ತೀನಿ ಅಂದ ಆಯ್ತು ಅಂತ ಹೇಳ್ದಾ ಆಕಿರೋಣ ಸರಿಪ್ಪ ಮೂರ್ತಿ ಲೈಕ್ ರ ಗುರುಗಳವರ ಮಾತಾಡೋ ಹಲೋ ಹಲೋ ನಮಸ್ತೆ ಹೇಳಪ್ಪ ಏನಪ್ಪ ನೀನ್ ಬೆಂಕಿ ಅನಿಸ್ತಾ ಇದೀಯಲ್ಲ ಅನ್ಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ ಆದ್ರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಇರಲ್ಲ ನನಗೆ ಸಾಕಷ್ಟು ಜನ ಬೀದಿಕ್ ಬಿದ್ದಿರೋರು ಹಿಂದೆ ಬಿದ್ದಿರೋರು ನಾನು ಸುಮಾರು ನರಿಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನೀನೊಬ್ಬ ಒಬ್ಬ ವಿದ್ಯಾವಂತ ನಾನು ಮೊದಲನೇ ಸತಿ ನೀನು ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ ಅವಾಗೊಬ್ಬ ಸಂಸ್ಕಾರ ಅಂತ ಅನ್ಕೊಂಡಿದ್ದೆ ಸಂಸ್ಕಾರ ಚೆನ್ನಾಗಿ ತೋರಿಸಿದೆ ನೀನು ಮಕ್ಕಳು ನನ್ನಿಂದ ಇಷ್ಟ ನೀನ್ ಯೋಚನೆ ಮಾಡು ನೀನು ಬಂದು ನೋಡಿದ್ಯಾ ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ರಾಜ್ಯದ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ ಜೊತೆ ಇರ್ತೇನೆ ನಮ್ಗೂ ಒಂದ್ ಸಂತೋಷ ಯಾಕೆಂದ್ರೆ ಇಂತ ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ರಿ ನನ್ನಿಂದ ಏನಾಗ್ಬೇಕು ಅಥವಾ ನಿಮ್ ನನ್ ಜೊತೆ ಇದ್ರೆ ನಂಗೆ ಏನಾರು ಬೇರೆ ಅನುಕೂಲ ಆಗುತ್ತೆ ಸ್ವಾಮಿಜಿ ಈ ಮಾತು ಹೇಗಿದೆ ಈ ತರ ನನ್ನ ಅಯ್ಯೋ ಅನ್ಸೋದ್ರಲ್ಲಿ ನಿಂ ಏನಪ್ಪಾ ಪುಣ್ಯ ನಾನ್ ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡ್ ಒಂದ್ ಕರ್ಪೂರ ಅನ್ಸಿದ್ರೆ ನಿಮ್ಗೆ ಬಂದಿರೋ ಭಾಗ್ಯ ಏನಪ್ಪಾ ಯೋಚನೆ ಮಾಡ ಎಲ್ಲಾ ಕಡೆ ನೋಡು ಕೈ ಇಡೋ ಎಲ್ಲಾ ಕಡೆನೂ ನಮ್ಗೆ ಇಡೋ ಎಲ್ಲಾ ಕಡೆನು ನಮ್ಗೆ ಹೊಟ್ಟೆ ಅಂತ ಅಂತಲ್ಲ ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೇ ಹಾ ಇಷ್ಟು ಜನ ಅಯ್ಯೋ ಅನ್ಕೊಂಡು ಬಂದು ಅವ್ರು ಬರ್ತಾರೆ ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ ಹೋಗ್ಲಿ ನಾನು ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿದ್ದೇನಲ್ಲ ಒಂದ್ ದಿವ್ಸ ಒಂದು ನೆಗೆಟಿವ್ ನೋಡಿದ್ಯಲ್ಲ ಅದ್ಯಾವುದೋ ಸಿಡಿ ಕೇಸ್ ಇಡ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪಾ ನೀನು ಅದರದ್ದು ಚರಿತ್ರೆ ಗೊತ್ತಾ ನಿನಗೆ ಏನು ಕತೆ ಆಗಿತ್ತು ಅದು ಅಂತ ಅದ್ರ ಬಗ್ಗೆ ನಿನಗೆ ಏನಂದ್ರೆ ಸಂಪೂರ್ಣ ಮಾಹಿತಿ ಇದೆಯಾ ಏನತ್ರ ಏಕಾಏಕಿ ಬಿಡ್ರಿ ಆ ಹೆಣ್ಮಗಳು ನಾಲ್ಗೆ ಹೋದಾಗ ಮಾತಾಡ್ತಾಳಲ್ಲ ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಳ ಕಂಡವ್ರ ಹೋಟೆಲ್ ಹುಟ್ಟಿದಾಳು ಆ ಕೆಲಸ ನಾನಂತೂ ದೇವ್ರ ಮುಂದೆ ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ ನನ್ನ ನೋವು ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ ಆದ್ರೆ ಅದು ಒಳ್ಳೇದಾಗಲ್ಲಮ್ಮ ಅದು ಅದು ಯಾವತ್ತೂ ನೋಡು ಒಂದು ವಿಚಾರ ತಿಳ್ಕೊ ಯಾರಿಗ್ ಮಾಡ್ಬೇಕು ಯಾರು ತಡಿಯೋರ್ಗ ಮಾಡಿದ್ರೆ ತಡಿತಾರೆ ಹೋಗಿ ಬ್ರಾಹ್ಮಣನ್ ಮೇಲೆ ನಿನ್ನ ಗುಬ್ಬೆ ಅಸ್ತ್ರ ಬಿಡೋದು ನಾನು ಎಷ್ಟು ನೊಂದಿರಬೇಕು ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ ಮೂರು ದಿವಸದಿಂದ ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು ನನಗೆ ಮಾಡಿದ್ದು ಒಂದ್ ದಿಸ ನಿನ್ಗೆ ಆಲೋಚನೆ ಬರಲಿಲ್ವಾ ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ ಅದರಿಂದ ಕನಿಷ್ಠ ಪಕ್ಷ ನಾಳೆ ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ಆಲೋಚನೆ ಮಾಡಬೇಕಾಯ್ತಪ್ಪ ನೀನು ನೋಡು ಎಲ್ಲಿ ಕೈ ಹಾಕಬೇಕು ಅಲ್ಲಿ ಹಾಕಬೇಕು ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಅದು ನಾನು ಬೇಡ ಅಂತ ಹೇಳಲ್ಲ ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ತಾಯಿ ಹೆಂಡತಿ ಮಕ್ಕಳು ನಿಮಗೆ ಮದುವೆ ಆಗಿದ್ಯಾ ಮದುವೆ ಇಲ್ಲ ಹೋಗ್ಲಿ ನಿನ್ ತಾಯಿ ತಂದೆ ಇದ್ದಾರಪ್ಪ ನಿಂಗೆ ಇದಾರೆ ಮತ್ತೆ ನಿನ್ ತಾಯಿ ಅಟ್ಲೀಸ್ಟ್ ನಿನ್ ತಾಯಿನ ನನ್ನ ಕಾರ್ಯಕ್ರಮ ನೋಡ್ತಿರ್ತಾರೆ ನಿನ್ ತಾಯಿ ಇಲ್ದಿರು ನಿನ್ ಅಕ್ಕಪಕ್ಕ ಮನೆಗಳವರು ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ವರೆಗೂ ರೋಡಲ್ಲಿ ನಡೆದ್ರೆ ನನ್ ವಾಯ್ಸ್ ಕೇಳ್ಸತ್ತೆ ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಅನ್ನೋದ್ರ ನಿನಗೆ ನಿನ್ಗೆ ಜ್ಞಾನ ಬರ್ಲಿಲ್ವ ಏಕಾಏಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ ಹ್ಮ್ ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು ಆ ಹೆಣ್ಣುಮಗಳು ಮಾತಾಡೋ ರೀತಿ ನಾನು ಅವನ್ನ ನನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವನ್ನ ನಾನು ತಗೊಂಡೋಗಿ ನನ್ಗೆ ಕೋರ್ಟ್ ಇಳಿಸ್ಬೇಕಾಯ್ತು ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಬಂದು ಯಾಕೆ ಬಿಡಿಸ್ದೆ ಹೇಳು ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತದರೆ ನನಗೆ ಕಷ್ಟ ಆಗ್ತದೆ ಕೋರ್ಟ್ ಕಲಿಯೋಕ್ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟ್ ಅಲ್ಲಿ ನಿಂತ್ಕೊಳ್ಳೋಣ ಸ್ವಾಮಿ ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂತದ್ ಇವನೊಬ್ಬನಿಗೆ ಮನಸ್ಸಲ್ಲಿ ಯಾಕೆ ಇವನೊಬ್ಬನ ಫ್ಯಾಮಿಲಿ ಯಾಕೆ ನೋವು ಬರಬೇಕು ಅವ್ನು ನೋವಬಾರದು ಅಂತ ಹೇಳ್ಬಿಟ್ಟು ಅವ್ನ ಫ್ಯಾಮಿಲಿ ನಾನು ಹೆಂತ ಹೇಳಿದಿನಿ ಆಯ್ತು ಬಿಟ್ಬಿಡಿ ಸಾಕು ಇನ್ನು ಅವ್ನು ನಡಿಸೋದು ಬೇಡ ಕೋರ್ಟ್ಗೆ ಅಂತ ಹಾಗೆ ಬಂದು ವಾಪಸ್ ತಗೊಂಡಿರೋದು ದಂಬಿಲ್ದಿರ ಅಲ್ಲ ನಡ್ಸಕ್ ಆಗದಿರಲ್ಲ ಆದ್ರೂ ನೀನ್ ತುಂಬಾ ನೋವು ಕೊಟ್ಟಪ್ಪ ನೀನು ನೋಡಪ್ಪ ನೀನ್ ಏನ್ ಮಾಡ್ತೀವ ನೋಡು ನಿನಗ ಹೀಗೆ ನಾನು ಮುಂದುವರ್ಸಿ ನನ್ ನೈ ಅನ್ಸ್ಬೇಕು ನನ್ ಕೊಡ್ಬೇಕು ಆದ್ರೆ ಅಲ್ಲ ಅನ್ಸುದ್ರು ನಿನಗ ಸಂತೋಷ ಆಗುತ್ತೆ ನಿನಗ ಅದರಿಂದ ಇನ್ನೇನೋ ಅನುಕೂಲ ಆಗತ್ತೆ ಅಥವಾ ಇದ್ರ ನಿಂತ್ಕೊಂಡ್ ಇನ್ನಾರು ನಿನ್ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡ್ ಮಾಡ್ಕೊಡ್ತಾರೆ ಅಂದ್ರೆ ನೀನ್ ಧೈರ್ಯವಾಗಿ ಮಾಡು ನಿನ್ಗೆ ದೇವ್ರ ಬುದ್ಧಿ ಕೊಟ್ಟಾಗ ಮಾಡು ನಾನಂತೂ ನೋಡು ನೀನ್ ಮಾಡ್ತೀಯ ಅಂತ ನಾನ್ ಸಾಯಲ್ಲ ನಾನು ನನ್ನ ಹಣೆಯಲ್ಲಿ ದೇವ್ರ ಏನ್ ಅದನ್ನ ಯಾರು ಆಗಲ್ಲ ಹಾಗೆ ನಿನಗೆ ದೇವ್ರ ಇದನ್ನೇ ಬುದ್ಧಿ ಕೊಟ್ಟು ಇದ್ರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸ್ಬೇಕು ಇದ್ರಲ್ಲೇ ನೀನ್ ಡಿಪಾಸಿಟ್ ತಗೋಬೇಕು ಅಂದ್ರೆ ಮಾಡು ದೇವ್ರು ಚೆನ್ನಾಗಿ ಚೆನ್ನಾಗಿರ್ಲಿ ನಾನು ಈಗ್ಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ ನೀನ್ ಚೆನ್ನಾಗಿರಪ್ಪ ನೀನು ನಿನ್ ಮನೆಯಲ್ಲಿ ನಿನ್ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರಲಿ ಒಳ್ಳೆದ ಈಗ ಅದು ವಿಚಾರ ಸಮಯ ಹಿಂಗೆ ನಮಗೆ ತುಂಬಾ ಈಗ ಮಾದ್ಯಮ ಅಂದ್ಮೇಲೆ ನಮ್ಗ್ ತುಂಬಾ ಜನ ಕೊಟ್ಟು ಕೊಟ್ಟು ಇದ್ ಹಿಂಗ್ ಹಿಂಗ್ ಇದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರ ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ನಾನು ಒಂದ್ ಮಾತ್ ಹೇಳ್ಲ ನೀನ್ ಮಾಡು ಯಾರನ್ನ ಮಾಡ್ಬೇಕಪ್ಪ ನೀನ್ ಯೋಚನೆ ಮಾಡು ನಾನೇನ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀನ ಬಂಡೆ ವ್ಯವಹಾರ ಮಾಡ್ತಿದ್ದೀನ ಅಥವಾ ಒಂದು ಮಾಡಬಾರ್ದ ಕೆಲಸ ಮಾಡ್ತಿದ್ದೀನ ನೀನ್ ಕಂಡಂಗೆ ನೀನು ಮೂರ್ಖ ಅಲ್ಲ ನೀನ್ ವಿದ್ಯಾವಂತ ನೀನೇ ಖುದ್ದಾಗ್ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ ನನ್ನ ಆಶ್ರಮ ಎಲ್ಲಾ ಶೂಟಿಂಗ್ ಮಾಡಿದ್ಯಾ ಅವಾಗ ಇಲ್ಲಿ ಏನು ನಡೀತಿದೆ ಹೇಗಿದೆ ಇಲ್ಲಿ ದೇವಸ್ಥಾನ ಏನಿದೆ ಈ ದೇವಸ್ಥಾನ ಇಲ್ಲಿ ಬರ್ಬೇಕಾದ್ರೆ ಏನ್ ಶ್ರಮಪಟ್ಟು ಮಾಡಿದ್ದಾರೆ ಇದ್ದು ನಿನ್ಗೆ ಅರಿವಾಗ್ಲಿಲ್ವೇನಪ್ಪ ನೀನೊಬ್ಬ ವಿದ್ಯಾವಂತ ತಾನೆ ಆಮೇಲೆ ನಿನ್ನೆ ಇವತ್ತು ಟಿವಿ ನೋಡ್ದ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡ ಮಾತಾಡ್ತೀನಿ ನಾನು ಹೇಳು ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ ನನಗ್ ಬೇಕಾದ ಎಲ್ಲರೂ ಒಂದೇ ಒಬ್ಬ ದಲಿತರ ಮನೆ ಹೆಣ್ಮ ತೊಂದರೆ ಆಗತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನ್ ನಾನು ಯಾಕೆಂದ್ರೆ ಒಂದು ಒಂದ್ ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ ಆದ್ರೆ ಆ ಹೆಣ್ಣುಮಗಳು ಬಾಯಿ ಹೋದಾಗ ಮಾತಾಡ್ತಾಳಲ್ಲ ಅವಳು ದೇವ್ರ ಒಳ್ಳೇದ್ ಮಾಡ್ತಾನ ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೇನೆ ಅವಳು ಚೆನ್ನಾಗಿ ಆದ್ರೆ ನೋವು ಮೂರ್ತಿ ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡಿದೆ ಆದ್ರೆ ನಿನಗದ್ ಸರಿ ಅನ್ಸಿರ್ಬೋದು ನನ್ ಅದ್ ನೋವಿದೆ ಅದಕ್ಕೊಂದ್ ಔಷಧಿ ಇರುತ್ತೆ ಸಮಯ ಸಮಸ್ಯೆ ಏನಂದ್ರೆ ತುಂಬಾ ಈಗ ಅಥವಾ ಒಡವೆಗಳಿಂದ ಮತ್ತೆ ಲೋಕಾಯುಕ್ತದಿಂದ ಆಮೇಲೆ ಈ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಮತ್ತೆ ಈ ಜಮೀನ್ ವಿಚಾರ ಬಟ್ ಏನಾಗುತ್ತೆ ಸಮಯ ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ ಬರ್ಲಿಕ್ಕೆ ಏನಪ್ಪ ಕಾರಣ ಇದೇ ತರ ಒಬ್ಬ ಡ್ರೈವರ್ ನನ್ನ ಹಿಂದೆ ಬಂದ ಅವನ್ನ ಅವನು ಬೀಳದ ಎಷ್ಟ ನೋವು ತಡೆಯ ಮನುಷ್ಯನ್ಗೆ ನೋವು ಈಗ ನೀನೇ ಆಗ್ಲಿ ನಿನ್ಗೆ ಯಾರು ನೋವು ಕೊಡ್ತಾರೆ ಎಷ್ಟು ತಡಿತಿಯಾ ನೀನು ಆಗ ನಿನಗೆ ಕೊನೆ ಆಪ್ಷನ್ ಏನಿರತ್ತೆ ಹಿಡಿದಾಕ್ಬೇಕು ಅಂತ ಆಪ್ಷನ್ ತಾನೆ ಸಲೀಸಾಗಿ ತಟ್ಟೆಯಲ್ಲಿ ಹಾಲ್ ಹಾಕದೆ ಬೆಕ್ಕ ಬಂದು ಹಾಲು ಕುಡಿಯಕ್ಕೆ ಬಂದು ಲಬಕ್ ಅಂತ ಹಿಡಿದು ಕೇಸ್ ಮಾಡಿದೆ ಇತ್ತಪ್ಪ ಇದು ನನ್ ಜಾಗದಲ್ಲಿ ಇದ್ರೆ ನೀನು ಅದನ್ನೇ ಮಾಡ್ತೀಯಾ ಇನ್ನ ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ವ್ಯಭಿಚಾರ ಮಾಡಿದಾರೆ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ ಬ್ಲೂ ಫಿಲಮ್ ಇದ್ದಿದ್ರೆ ಬೆಳಗ್ಗೆ ಲೈವ್ ಅಲ್ಲಿ ಕುತ್ಕೊಂಡ್ ಹೋಗ್ಲಿ ಹೋಗಿ ಒಂದು ಬ್ಲೂ ಇದ್ದಿದ್ರೆ ನಾಳೆ ಈ ತರ ಸಂಸ್ಥೆಯಲ್ಲಿ ಆನಂದ್ ಗುರುಜಿ ಅವತ್ತು ಕನ್ನಡಿ ಇವತ್ತು ಕನ್ನಡಿನೇ ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೇಟ್ ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗಿ ಬಿದ್ದಿರ್ತೀವಿ ಆ ತಿರುಗಿ ಬಿಡ್ಲೇಬೇಕು ಎಷ್ಟು ಅಂತ ತಡೀತೇಪ ಒಬ್ಬ ಮನುಷ್ಯನ್ ನೋವು ಆದ್ರೆ ಎಷ್ಟು ಅಂತ ತಡಿಬಹುದು ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾದೆ ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ ಆನಂದ್ ಗುರುಜಿ ಹೆಂಡತಿ ಮಕ್ಳ ಇದ್ದಾರೆ ನಾನು ನೋವು ಪಡೋದು ನೋಡಿ ನನ್ನ ಹೆಂಡತಿ ಮಕ್ಳು ಅಳತಾರೆ ನನ್ನ ಹೆಂಡತಿ ಮಕ್ಳು ಅಳಕ್ ಶುರು ಮಾಡಿದಾಗ ಆ ಪಾದಿ ತಡ್ಕೊಳಕ್ ಆಗಿಲ್ಲ ಅನ್ ನಾನೇನ್ ಮಾಡ್ತೇನೆ ನಾನು ತಿರುಗಿಬಿಡ್ತಾ ಇರ್ತೇನೆ ಏನೋ ಸನ್ಯಾಸಿ ಆದ್ರೆ ನನ್ಗೆ ಏನು ತೊಂದರೆ ಅಂತ ಲಂಗೋಟಿ ಕಿತ್ ಬಿಸಾಕ್ ಹೋಗ್ಬೋದು ನಾನು ಹಂಗಲ್ವಲ್ಲ ನನಗೂ ಸಂಸಾರ ಇದೆಯಲ್ಲಪ್ಪ ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೆಮ್ಮ ನಾನು ಬಂದಿರೋದು ನಾನೇನು ಕಳ್ತನ ಮಾಡಿ ಬಂದಿಲ್ಲ ಅಥವಾ ಯಾವ್ದೋ ಗವರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು ಆಶ್ರಮ ಮಾಡ್ಬೇಕು ಹತ್ತು ಜನಕ್ಕೆ ಅನುಕೂಲ ಆಗ್ಬೇಕು ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ ಏನ್ ನನ್ನ ಮನೆ ಉದ್ದಾರಕ್ಕೆ ಮಾಡಿದ್ನ ಮೊನ್ನೆ ಒಂದ್ ಶನೇಶ್ವರ ಮಹಾಯಾಗ ಮಾಡಿದೆ ಎಷ್ಟ್ ಜನ ಬಂದ್ರು ಸುಮಾರು ರಾಜ್ಯದಂದು ಒಂದು ಇಪ್ಪತ್ತೈದು ಸಾವಿರ ಜನ ಬಂದ್ರು ಆ ಇಪ್ಪತ್ತೈದು ಸಾವಿರದಲ್ಲಿ ನಾನು ದುಡ್ಡು ಮಾಡಿದೀನಿ ಅಂತ ಹೇಳ್ಕೊಟ್ಟ ನೀನು ನನ್ನನ್ನು ಬಾಳ ಅರ್ಥ ಮಾಡ್ಕೋಬೇಕಾಗಿತ್ತು ಬೇರೆ ಅವ್ರ ತರ ನಾನು ಟ್ರೀಟ್ ಮಾಡ್ಬಿಟ್ಟೆ ನೀನು ಅದೇ ಬುದ್ಧಿವಂತನಾಗಿದ್ರೆ

ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ ಅಣ್ಣ ತಮ್ಮಂದ್ರೆ ಇನ್ನ ಜೋರಾಗಿದ್ದೀವಿ ನಾನು ಹೇಳಿದ್ನಲ್ಲ ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನ ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ದತಿಗಳನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಹೋಗಿ ಬರ್ತೀನಿ ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೇನೆ ಪ್ರತಿಯೊಬ್ಬರನ್ನು ನಾನು ಹೃದಯದಲ್ಲಿಟ್ಟು ನೋಡ್ಕೊಳ್ತೇನೆ ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೇಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ ಹಾ ಸರ ಅಷ್ಟು ಬಾಂಧವ್ಯ ಇದೆ ಅಂತದು ನೀನ್ ಇನ್ನು ಇದನ್ನ ಬೆಳೆಸಿ ನಾನು ನಿಮ್ ಜೊತೇಲಿದ್ದೀನಿ ಅಂತ ನೀನ್ ಕೈ ಹಾಕಿದ್ರೆ ನೀನ್ ಇನ್ನು ನೀನ್ ಎಲ್ಲೋ ಊಟ ಹೋಗ್ತಾ ಇದ್ದೀನಿ ಈಗ ನೀವೇ ಇದೆ ನೀವೇ ಇದ್ದೀ ಕೆಲಾದ್ರು ಒಂದ್ ಪರಿಹಾರ ಹೇಳ್ಕೊಡಿ ಸರ ನಾನ್ ಏನ್ ಯಾರೋ ದೊಡ್ಡ ದೊಡ್ಡ ಸಲ ನೀನು ವಿದ್ಯಾವಂತ ಇದ್ಯಾ ನಿನಿಗ್ ನಾನು ಏನ್ ಪರಿಹಾರ ಹೇಳಿ ನಿನಗ್ ಪರಿಹಾರ ಹೇಳುವಂತದಲ್ಲ ನೀನೇ ಯೋಚನೆ ಮಾಡಿ ನಾನು ಹಿಂಗ್ ತೀರ್ಮಾನಗಳ್ ಹಿಂಗ್ ತಗೊಂಡಿದ್ದೀನಿ ಸ್ವಾಮಿಜಿ ಹಿಂಗಾಗಿದೆ ನೀನ್ ಮುಂದೆ ಏನ್ ಮಾಡ್ಬೇಕು ನಾನು ಸರಿಪಡಿಸ್ತೀನಿ ಅಥವಾ ಜೀವನ ನಾನು ನನಗಾಗಿ ಏನು ಮಾಡೋದು ನಾನು ಹೇಳಲ್ಲ ಒಂದು ಧರ್ಮದ ಬಗ್ಗೆ ಒಂದು ಚಿಂತನೆ ಮಾಡು ನಾಳೆ ಇವತ್ತು ಶಕ್ತಿ ಇದೆ ನೀನ್ ಎದುರುಗಡೆ ಏನ್ ಜನ ಬಂದು ಹೊಡೆದಾಡಬಹುದು ಕಿತ್ತಾಡಬಹುದು ಗಲಾಟೆ ಮಾಡಬಹುದು ನಿನ್ ತಲೆ ಬುದ್ಧಿ ಇದೆ ನೀನ್ ಇನ್ನೂ ಇಂಥ ನೂರು ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡಬಹುದು ಆದ್ರೆ ಕೊನೆಗೊಂದ್ ದಿವಸ ವೀಕ್ ಆಗಿ ದೇಹ ಮೂಲೆ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ ಬಾಡಿಗೆ ಬರುತ್ತೋ ಇಲ್ವೋ ಅದನ್ನು ಯೋಚನೆ ಮಾಡ್ಬೇಕಲ್ಲಪ್ಪ ನಾವು ಯಾವತ್ತು ದೇಹದಲ್ಲಿ ಬಿಸಿ ರಕ್ತಾನೇ ಇರಲ್ಲ ವಿಚಾರದಲ್ಲಿ ಯಾವುದೋ ಒಂದು ತುಂಬಾ ಇದ್ದು ಮಾತೇಳ್ಲ ಅಂತ ಅವ್ರನ್ನ ನೀನು ಒಂದ್ ಅವ್ರ್ ನಡೆದು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಇದ್ರ ನ್ಯಾಯ ನ್ಯಾಯಗಳೇನು ಸತ್ಯಾಸತ್ಯತೆಗಳು ಏನು ಸ್ವಾಮೀಜಿ ನನ್ನಿಂದ ಆದ್ರೆ ಒಂದ್ ಸಹಾಯ ಮಾಡ್ತೀನಿ ಅಥವಾ ಇದಕ್ಕೆ ಸರಿಪುಡ್ಸಕ್ ಏನ್ ಮಾಡೋದು ಮಾಡೋಣ ಅಥವಾ ಇಂದಿಂತವ್ರು ಹಿಂಗ ಹೇಳ್ತಿದಾರೆ ನೀನ್ ಒಂದು ಮಾತಾ ನೀನ್ ಇವತ್ತು ಎಲ್ಲೋ ಹೋಗ್ಬಿಡ್ತಿದ್ದಲ್ಲಮ್ಮ ನೀನ್ ಬರೀ ನೀನ್ ಒಂದು ಒಂದ್ ಯೂಟ್ಯೂಬ್ ಚಾನೆಲ್ ಇಟ್ಕೊಂಡು ಒಂದ್ ಯೂಟ್ಯೂಬ್ ಚಾನೆಲ್ ಇಟ್ಕೊಂಡು ನೀನ್ ಇನ್ನು ಬೆಂಗಳೂರಲ್ಲಿ ಇದೆಯಾ ಇದೇ ನನ್ ಜೊತೆಲ್ ಇದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ನಾನ್ ತಗೊಂಡ್ರ ಹೋಗ್ತಾ ಇದ್ದೆ ನಿನ್ನ ಇಂಟರ್ನ್ಯಾಷನಲ್ ಲೆವೆಲ್ ನೀನ್ ಬೆಳೆಸೋದು ನನ್ ಕೈರಿಲ್ವಾ ಅಲ್ಲ ಈಗ ಈ ಘಟನೆ ಏನ್ ನಡೆದಿದೆ ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ ಈಗ ಆಗಿದೆ ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ರೆ ಬಟ್ ಅದೇನು ಅಂತಂದ್ರೆ ಅದು ಆನಂದ್ ಭದ್ ಏನ್ ಮಾಡ್ದೆ ಬಟ್ ಯಾಕೋ ನಮ್ಮ ಕುಮ್ಮೆಯನ್ನ ಹೇಳದ್ಮೇಲೆ ನಿಮ್ ಮಾತುಗಳ ಬೇಜಾರಾಯ್ ಸ್ವಾಮಿ ಅವ್ರು ಹೇಳದ್ ಮೇಲೂ ಬಟ್ ಏನ್ ಮಾಡ್ಬೇಕು ನೀವೇ ಹೇಳ್ಬೇಡಿ ಸ್ವಾಮಿ ಜನ ಇದು ನಮ್ಮ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ ನೋಡು ಆನಂದ್ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರು ಸುಮಾರು ಜನ ಇದ್ದಾರೆ ಸಂಸಾರ ಸಂಸಾರನ ಒಂದ್ ಮಾಡೋರು ಆನಂದ್ ಗುರುಜಿ ಇದನ್ ಚೆನ್ನಾಗಿರ್ಕೋಪಾ ಇವತ್ತಿಗೂ ಒಂದು ಡೈವರ್ಸ್ ಹೋಗ್ ಬಿಡಲ್ಲ ನಾನು ನಾನ್ ಲೈವ್ ಅಲ್ಲೇ ಕುತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ನ ಅಲ್ಲೇ ಬದುಕ್ಬೇಕು ಅಂತ ಬದುಕ್ಸೋ ನಾನು ಹಾಗಾಗಿ ನನ್ನ ಹತ್ರ ಅದು ನನ್ ಹೃದಯದಲ್ಲಿ ಇರುತ್ತೆ ಹೃದಯದ ಆಟಾಚೆಗೆ ಹೋಗಲ್ಲ ಆದ್ರೆ ಈಗ ಮುಂದೆ ಹಿಂಗಾಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ ಇಲ್ಲ ಸಮಯ ನಿಮ್ ಮುಂದೆ ಹಾಕ್ಬಿಟ್ಟಿದ್ರಿ ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀರಾ ಅದ್ ಮಾಡ್ಬಿಡಿ ಇನ್ನ ಇನ್ನು ಇದ್ರ ಕಡೆಗೆ ನಾವು ಮತ್ತೊಬ್ಬರದ್ದು ವಿಚಾರಗಳನ್ನ ಹೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮಗೂ ಏನಿಲ್ಲ ಅದನ್ನ ಹೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸ್ವಾಮಿ ನಾನು ಅದನ್ನೇ ಹೇಳಿದಪ್ಪ ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದಾರನಪ್ಪ ಆದ್ರೆ ಒಬ್ಬ ಬ್ರಾಹ್ಮಣ ನಾನೇನಾದ್ರು ಗೌರ್ಮೆಂಟ್ ಲೆಂಡ್ ಬಂದು ಕೂತ್ಕೊಂಡಿದ್ರಿ ಎಲ್ಲಿದ್ದೀರಪ್ಪ ನಾನು ಇದೇ ಬೇರೆ ಸ್ವಾಮೀಜಿಗಳು ಎಷ್ಟು ಜನ ಸರ್ಕಾರಿ ಭೂಮಿಗಳಲ್ಲಿ ಇಲ್ಲ ಯಾಕೆ ನೀನು ನಿನಗೆ ನಿನ್ನ ಕಣ್ಣು ಮುಚ್ಚು ನಿನಗೆ ಕಣ್ಣು ಬಟ್ಟೆ ಕಟ್ಕೊಂಡಿಲ್ಲಪ್ಪ ಇದೇ ನಮ್ಮ ನವರತ್ ನಾಗರಾಗ್ಲಿ ನಮ್ಮ ಯಲಂಕದಿಂದ ಈ ಬೆಲ್ಟ್ ನಿನ್ನ ಈ ಬೆಲ್ಟ್ ತಾನೇ ನೋಡ್ತಾ ಇದೆಯಾ ಬೆಂಗಳೂರು ಉತ್ತರ ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ ಹೆಸರಲ್ಲಿ ಇದು ಇದ್ಯಾವುದು ನಿನಗೆ ಗೊತ್ತೇ ಇಲ್ವಾ ಆದ್ರೆ ಆನಂದ್ ಗುರುಜಿ ಮಾತ್ರ ನೀನ್ ಕಣ್ಣು ಬಿದ್ರ ಆನಂದ್ ಗುರುಜಿ ಹತ್ರ ಏನಿದೆಪ್ಪ ನೀನು ಸುಮ್ನೆ ಅವ್ರ ಇವ್ರ ಮಾತು ಕೇಳಿ ತಪ್ಪು ಮಾಡಿಕೊಂಡು ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ ಏನೇನೋ ಬಂತೇನೋ ನೋಡೋಣ ಬಿಡು ಅಂದ್ರೆ ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬೋರ್ಡ್ಸ ಬ್ಲೇಡ್ ಕಾಸಿದ್ದಿರೋ ನಾವು ನನ್ನಿಂದ ಆದ್ರೆ ಧರ್ಮದ ಕೆಲಸ ಹತ್ತು ಜನ ಊಟ ಅಲ್ಲ ಹತ್ತು ಜನ ಮತ್ತೆ ನಾನು ಹೇಳೋದು ಒಂದು ನೀನ್ ಎಲ್ಲೋ ಇದ್ದು ಮಾಡಿದ್ರೆ ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ ನೀನ್ ಕುದ್ದಾಗ ಆಶ್ರಮಕ್ಕೆ ಬಂದಿದ್ಯಾಲ ನೀನ್ ಬಂದಿದ್ಯಾ ವಿಡಿಯೋ ಮಾಡಿದ್ಯಾ ದೇವ್ರಿಗೆ ನಮಸ್ಕಾರ ಮಾಡಿದ್ಯಾ ಸೈಲೆಂಟ್ ಆಗಿ ಆಚೆ ಬಂದಿರೋ ಒಂದ್ ಕಾರ್ ಹತ್ಕೊಂಡು ಹೋಗಿದ್ಯಾ ಎಲ್ಲವೂ ನನ್ನ ಹತ್ರ ಇದಾರೆ ಕಾರ್ ನಾನು ಇಟ್ಕೊಂಡಿದೇನೆ ಆನಂದ್ ಗುರುಜಿ ಹೀಗಿದ್ರೇನೆ ಇಡೀ ರಾಜ್ಯದಲ್ಲಿ ಕೆಲಸನಪ್ಪ ಇದು ಅಂದ್ರೆ ನನಗೆ ಇದ್ರ ಇಲ್ಲ ಇರಲ್ಲ ನನಗ್ ಬುದ್ಧಿ ಕೆಲ್ಸದೇ ನೀವು ನೀವ್ ಹೀಗ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದೀರಿ ನಂಗೆಲ್ಲಾನು ನಿಮ್ ಕಡೆ ನೀವು ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರಪ್ಪ ಅನ್ನೋದ್ ಬಿಟ್ಟು ನನಗೆ ಯಾಕಪ್ಪ ಬೇಕಿದೆ ಇನ್ನು ನೀನ್ ಹತ್ ಕಾರ್ಯಕ್ರಮ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ನೀವ್ ನನ್ನ ಜೊತೆ ಬರ್ಬೇಕು ಗುರುಳೆ ನನ್ನ ಜೊತೆ ನಿಂತ್ಕೋಬೇಕು ನೀವು ನನ್ನ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಎಲ್ಲೋಗ್ಬಿಡುದು ಬರೀ ನನ್ನ ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ ನನ್ನ ಜೊತೆ ನಿಂತು ಒಂದು ಫೋಟೋ ತೆಗೆಸ್ಕೊಳ್ಳೋಕೆ ಯೋಚನೆ ಮಾಡ್ತಾರೆ ಅಂತದ್ದು ನೀನ್ ಪ್ರೀತಿಯಿಂದ ನನ್ನ ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆ ಇದ್ರೆ ಎಷ್ಟು ತೂಕ ಎಷ್ಟ್ ದಿವಸ ಊಟ ಮಾಡಿ ಈಗ ಫೋನ್ ಮಾಡಿದ್ರೆ ಸಾಕು ಜನ ಬೇಜಾರ್ ಎಷ್ಟೋ ಜನ ಹೆಂಗ್ ಆನಂದ್ ಗುರುಜಿಯಿಂದ ಅಷ್ಟು ವಿಶ್ವಾಸ ಇಟ್ಕೊಂಡವ್ರೆ ನಾನು ಹೆಂಗ್ ಗೊತ್ತಾ ಆ ಎಪ್ಪ ಏನ ಮಾಡಿದ್ರೆ ಮಾಡ್ಲಿ ಯಾರೋ ಮಾಡಿದ್ರು ಅವ್ರಿಗೆ ಎಷ್ಟು ನೋವು ತಿಂದಾರ ಅಂತ ಅವ್ರು ನನ್ಗೆ ಹೇಳಿದ್ರು ನೆಮ್ದಿರಲ್ಲ ಮೂರ್ತಿ ಇವಾಗ ನಿನ್ಗೂ ಈ ಕ್ಷಣ ನಿನ್ಗ ಅರ್ಥ ಆಯ್ತು ಅವ್ರು ಮಾತಾಡಿದ್ರು ಏನು ಅಂತ ಈಸಿನ ಮಾತಾಡಿಲ್ಲ ನೀನು ಈಗ ಮಾತಾಡದೆ ಅವ್ರೆಷ್ಟು ನೋವು ತಿಂದವ್ರು ಅಂತ ನಿಂಗ್ ಅರ್ಥ ಆಯ್ತಾ ನಾನು ಮೊನ್ನೆನೆ ಮಾಡ್ಬೇಕಾಯ್ತು ಯಾ ಮಾರ್ಬಿಟ್ಟೆ ಯಾವ್ದೋ ಫೋನ್ ಬಂತು ಇಲ್ಲ ಅವತ್ತೇ ನಿನಗೆ ಮಾಡ್ಬಿಡ್ತಾ ಇದ್ ಏನಾಯ್ತು ಆನಂದ್ ಗುರುಜಿತ್ತು ಅಂತ ಆನಂದ್ ಗುರಿಗೂ ಗುರುಜಿಗೂ ಫೋನ್ ಮಾಡ್ ಮಾಡ್ತಾ ನಿನ್ಗೂ ನಿನಗೂ ಮಾತಾಡ್ದೆ ನಮ್ಮ ಅಮ್ಮ ಇವತ್ತು ಲೆಕ್ಕಾಕೋ ನಮ್ ಮನೆ ಹತ್ರ ಬ್ರಾಹ್ಮಣರವ್ರಿ ನಂಬಲ್ಲ ಗಾಯತ್ರಿ ಮಠ ಅಂತ ಮಂದಿರ ಐತೆ ಅವರೆಲ್ಲ ಹೋಗಬೇಕಾರೆ ನಮ್ಮಅಮ್ಮನ್ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡು ಹೋಗವ್ರೆ ನಮ್ಮ ಅಮ್ಮ ಬಂದ್ರು ಸಾಯಂಕಾಲ ಅಂದ ಆನಂದ್ ಗುರುಜಿ ಅಂದ ಅಮ್ಮ ಅಲ್ಲಿ ಹೋಗಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ ಅವಾಗ ಗುರುಗಳ್ಗ ಮಾಡಿದೆ ಹಂಗೆ ಬ್ಲಾಸ್ಟ್ ಆಗೋಗಿ ಏನ್ ಗುರುಗಳ ಕುಮ್ಮಿ ಅಂದಾಗ ನಾನಿನ್ ಕಾನ್ಫಿಡೆನ್ಸ್ ತಗೊಂಡಿದ್ದೆ ಅರ್ಥ ಆಯ್ತಾ ಅಯ್ಯಪ್ಪ ಹಂಗೆಲ್ಲ ಮಾಡಿದ್ರೆ ಇನ್ನ ಏನಕ್ಕೆ ಹಿಂಗಿರ್ಬೇಕು ನಾನು ಎಲ್ಲ ಅಲ್ಲ ಇದುವರೆಗೂ ಸುತ್ತಮುತ್ತ ಒಂದ್ ಸೈಡ್ ನಾನು ಕೂಡ ಎಂ ಜಿ ರೋಡ್ ಲೈವ್ ಎಂ ಜಿ ರೋಡ್ ಲೈವ್ ಹೋದ್ರೆ ಕಾಫಿ ಕುಡಿಬೇಕಂದ್ರೆ ತಿರುಗಿ ನನ್ನ ಆಶ್ರಮಕ್ಕೆ ಬರ್ತೇನೆ ನನಗೆ ಸಿಟಿಯಲ್ಲಿ ಅಂತ ನಂದು ಇರೋ ಜಾಗ ಎಲ್ಲ ಮಾಡ್ಕೊಂಡಿಲ್ಲ ಬಂದ್ ಮದ್ ಏನೋ ಆಶ್ರಮದಲ್ಲಿ ಈ ಜಾಗಕ್ಕೂ ಹಿಂಗೆ ಏನ್ ಮಾಡ್ಸಪ್ಪ ಬರ ವರ್ದ ಒಂದ್ ಎರಡ್ ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ ಅವಾಗ ನಿನ್ಗೂ ಒಳ್ಳೇದಾಗುತ್ತೆ ಅರ್ಥ ಮಾಡ್ಕೊಂಡು ನೀನ್ ಮಾಡೋಣ ಅಂತ ಜ್ಞಾನ ಆಯ್ತಾ ಕರೆಕ್ಟ್ ಹೇಳದ್ ನಾನು ಸರಿ ಸರಿ ಆಯ್ತು ಮಾಡೋ ಇವಾಗ ಏನ್ ಮಾಡುವ ಕೇಳ್ರಿ ಗುರುಗಳೇ ಅವ್ನ್ ಮಾಡ್ತಾನೆ ತಲೆ ಬಿಡ್ರಿ ನೀವು ಏನೋ ಬೇಡಪ್ಪ ಅವ್ರ ಪಾಡಿಗೆ ಅವರು ಎಲ್ಲಿ ನೆಮ್ಮದಿಯಾಗಿ ನನ್ನ ಪಾಡಿಗೆ ನಾನು ಇಲ್ಲಿ ಇವಾಗ ನನಗೆ ಆಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ಐಆರ್ ಮಾಡಿಸಿದ್ದೆ ನಾನು ಆಯ್ತಾ ಅದನ್ನ ಮುಂಚೆ ಅದು ನೋಡ್ಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗಿದ್ದಂಗೆ ನಾನು ಹೆಂಗ್ ಬೇಕೋ ಹಾಗೆ ಮಾತಾಡ್ ಬಿಡ್ತೀನಿ ಬಿಡಪ್ಪ ಮಾತಾಡಿ ಗುರುಗಳೇ ಅಷ್ಟೇ ನಾನು ಅವ್ನ ನಿಮ್ಮ ನಿಮ್ಮ ಆಶ್ರಮಕ್ಕೆ ಒಂದ್ಸಾರಿ ಕರ್ಕೊಂಡು ಬತ್ತೀನಿ ಬಿಡ್ರೆ ಅವನು ತಪ್ಪಾಗಿದೆ ನಮ್ಮ ಫ್ರೆಂಡ್ ಅವನು ಏನೂ ಇಲ್ಲೇನ ಮೂರ್ತಿ ಇವಾಗ ಅವರು ಮಾತಾಡೋದರಲ್ಲಿ ನಿಮಗೆ ಅರ್ಥ ಆಗಿರ್ತದೆ ಅವರು ಏನ್ ನೋವು ಬಾದೆ ಅಂತೀನಿ ನೀನು ಇದೇ ಅನಾ ಇದೆ ಮಾತ್ರ ಆಗಿದ್ರೆ ಎಷ್ಟೋ ಚೆನ್ನಾಗಿತ್ತು ನಾನು ಇವತ್ತು ಹೋಗಿ ಎಫ್ಐಆರ್ ಮಾಡ್ತಸ ಅವಶ್ಯಕತೆ ಇರಲಿಲ್ಲ

ಅವಾಗ ಬೈರಿ ಹೇಳೋರೆ ಗುರುಗಳೇ ಕುಮ್ಮಿ ಎಲ್ಲ ನಮ್ಗೆ ಸಕ್ಕತ್ ಇದು ಅಂತ ಅವಾಗ ಬೈರಿ ಹೇಳ್ದ ಅಯ್ಯ ನಾನಂದ್ ಗುರುಜಿ ಅವ್ರು ಫೋನ್ ಮಾಡಿದ್ರು ಹ್ಞೂ ಬೈರಿ ಅಂದೆ ಆಯ್ತು ಬಿಡು ಅಂದ್ರೆ ಅವಾಗ ನೋಡ ಗ್ಯಾಪ್ಸ್ ಮಾಡ್ತಾರೆ ಗುರುಗಳು ನಾನ್ ದಡ್ಡ ಯಾವಾಗೂ ಏನಿದ್ರೆ ಗುರುಗಳು ಮಾಡ್ತಾರೆ ಅವಾಗ ಅವಾಗ ಈ ನಡುವೆ ನೀವು ಮರ್ತೋಗ್ಬಿಟ್ಟಿಲ್ಲ ಇದನ್ನ ಬಗೆ ಅವತ್ತ ಎಡ್ಸ್ಬಿಡ್ತಾ ಬಿಡ್ತೈತೆ ಗುರುಗಳೇ ನಾನು ನೀವು ಮೊದಲೇನ ನೋಡಿದ್ರ ನೋಡಿದ್ ಸಹ ಗುರುಗಳೇ ಅಂದಿದ್ರೆ ಇಷ್ಟೊತ್ತಿಗೆ ಇದು ಆಗ್ತಾನೆ ಇರ್ಲಿಲ್ಲ ಆಗ್ತಾನೆ ಯಾ ಟೈಮ್ ಇರ್ಲಿಲ್ಲ ಯಾವ ಮಾರ್ಬಿಟ್ಟು ಈಗ ಹಂಗ್ ಮಾಡಪ್ಪ ಏನಿಲ್ಲ ಇನ್ನೇನಿಲ್ದಂಗ್ ಮಾಡ್ಬಿಟ್ಟು ಸೈಲೆಂಟ್ ನಿಮ್ ಪಣ್ಣ ಇದ್ಬಿಟ್ಟು ಏನೋ ಯಾವನ್ ಆಶ್ರಮಕ್ಕೆ ಹೋಗಿ ನೀನ್ ಬಾ ನಾನೇ ಕರ್ಕೊಂಡೋಗ್ತೀನಿ ಆಯ್ತ್ ಮಾತ್ರ ಒಂದ್ ದೇವ್ರು ನಮಸ್ಕಾರ ಹಾಕಿ ಯಾ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳ ಅವ್ರ ತೊಂದರೆ ಕೊಡೋದ್ ಬೇಡ ಬೇಜಾರೇ ಮಾಡ್ಕೊಂಬಾಡ ಬೇರೆ ಸಂಪಾದನೆ ಮಾಡ್ಕೋ ನಾನು ಓಪನ್ ಆಗಿ ಈಗ ಎಫ್ಐಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡಕ್ಕಾಗುತ್ತ ಆಯ್ತ್ ಬಿಡುಗ ಮಾತಾಡಬೋದಾಗಿತ್ತು ಈಗ ಎಫ್ಐಆರ್ ಆದ್ಮೇಲೆ ಇನ್ನೇನ್ ಮಾತಾಡ್ತೀನಿ ಮಾತಾಡಕ್ ಸರಿ ಇವಾಗ ಹೆಂಗ ಎಫ್ಐಆರ್ ಮಾಡಿದಾರೆ ಏನು ಅಂತ ಹ್ಮ್ ಕಾರಣಕ್ಕೆ ಮಾತಾಡಣ ಯಾಕೆ ಸುಮ್ನೆ ಅವ್ರಿಗುನು ತೊಂದ್ರೆ ಕೊಡೋದು ಮತ್ತೆ ಸ್ವಾಮಿಗಳು ಅಂತ ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡಿ ಅವ್ರ ಜೊತೆ ಆಯ್ತು ಮಾತಾಡಣ ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ ಅವ್ರನ್ನೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡೋದು ಆಯ್ತು ಸರ್ತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ ಬಟ್ ಈಗ government ಈಗ FIR ಆಗಿದ್ ಆದ್ಮೇಲೆ ಇನ್ನ ಅದ್ರ ಮುಂದೆ ಕಾನೂನು ಬದ್ದವಾಗಿ ಇನ್ ಮುಂದಕ್ ಏನ್ ನಡಿಬೇಕೋ ಅದ್ ನಡ್ದ್ ಬಿಡ್ಲಿರಿ ಗುರುಗಳು ಏನ್ ಮಾಡ್ತಾರೆ ಮಾಡ್ತಾರ ಅದ್ ಬಿಟ್ ಬಿಟ್ ಆರಾಮ್ ಆಗಿರು ಏನ್ ಹಾಗೆ ಮಾಡೋಣ ಸರಿ ಆರಾಮ್ ಆಗಿರಿ ಗುರುಗಳ ಮೂರ್ತಿ ಹೇಳೋಣ ಅಲ್ಲ ನಿಮ್ಮತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ ನೀವು ಮನ್ಸಲ್ಲಿ ಇರೋದ್ ಬಿಚ್ಚಿ ಮಾತಾಡಿದ್ರ ಕರೆಕ್ಟ್ ಆಗಿ ಹೌದು ನಾನ್ ಕರೆಕ್ಟ್ ಆಗಿ ಹೇಳಿದ್ ನನ್ನಲ್ಲಿ ನಾನ್ ಮಾತಾಡೋದ್ರಲ್ಲಿ ಅದನ್ನ ಈಗ್ಲೂ ನಾನ್ ಹೇಳ್ತೇನಲ್ಲ ಇದು ಯಾರೊಬ್ಬರ್ ಮಾತ್ ಕೇಳ್ಕೊಂಡ್ ದುಡುಕಿ ಒಂದ್ ಸತಿ ಎರಡ್ ಸತಿ ಮೂರ್ ಸತಿಗಾದ್ರೆ ಆಗೋದಲ್ಲ ಇದು. ಮತ್ತೆ ಇಷ್ಟು ಮಾಡೋದ್ರೂ ಒಂದ್ ಸತಿ ನಾನ್ ಮಾತಾಡ್ಬಿಟ್ಟಿದ್ರೆ ಎಷ್ಟು ಕ್ಲಾರಿಟಿ ಬಂದ್ಬಿಡ್ತಿತ್ತ ಅವ್ರಿಗೆ ಎಫ್ ಐ ಆರ್ ಎಫ್ ಐ ಆರ್ ಸಿವಿಲ್ ಮ್ಯಾಟರ್ ಹೆಂಗ್ ಮಾಡಿದ್ರು ಸಿವಿಲ್ ಮ್ಯಾಟರ್ ಒಂದೇ ಅಂತಲ್ಲಪ್ಪ ಇಲ್ಲಿ ನನ್ನನ್ನ ನನ್ ಚಾರಿತ್ರ್ಯವಾದೇ ಮಾಡಿದ್ದೀಯಲಾ ಈಗ ನನ್ ಭಕ್ತ ನನ್ನ ದೇವ್ರು ಅನ್ನೋ ಭಕ್ತರಿಬೇಕಾದ್ರೆ ಅವ್ರ ಮದ್ಯದಲ್ಲಿ ಈ ತರ ಎಲ್ಲಾ ಬಾಳ ಬಾಯಿ ಹೋದಂಗೆ ಆ ಹೆಣ್ಮಗಳು ನೀವು ಮಾತಾಡಿದ್ರಲ್ಲಪ್ಪ ಅದು ನಿನಗ್ ಇವಾಗ ನಿನ್ನೆನ್ನೇ ಆ ತರ ಮಾತುಗಳೆಲ್ಲ ಆಡ್ದಂಗ ನಿನ್ ಮನಸ್ಗ್ ನೋವುತ್ತೋ ಇಲ್ವೋ ಇಲ್ಲ ಅದು ಪತ್ರಿಕೆ ಅದು ಮಾಡಪ್ಪ ಯಾಕೆಂದ್ರೆ ಪತ್ರಿಕೆ ವೃತ್ತಿ ಇರ್ಬೋದಮ್ಮ ಒಂದು ಧರ್ಮದ ಗುರುಗಳ ಕನಿಷ್ಠ ಪಕ್ಷ ನಾಳೆ ದಿವಸ ನಿನಗೂ ಒಂದು ಬೇಕೋ ಬೇಡವಾ ನಿಮ್ ನಿನಗಿಲ್ದಿರೋ ನಿಮ್ಮಅಪ್ಪ ನಿಮ್ಮ ನಿಮ್ ತಂದೆ ತಾಯಿ ನನ್ನ ಬಗ್ಗೆ ಕೇಳಪ್ಪ ಹೇಳ್ತಾರೆ ಅಥವಾ ನಿಮ್ ತಂದೆ ತಾಯಿ ಕಾರ್ಯಕ್ರಮ ನೋಡೇ ಇಲ್ಲ ಅನ್ಸುತ್ತೇನೋ ಪಕ್ಕದಲ್ಲಿ ಯಾರನ್ನ ಸುಮ್ನೆ ಕೇಳ ನೋಡು ಅವ್ರು ಹೇಳ್ತಾರೆ ಅವಾಗೂ ನಿನಗೆ ನನ್ನ ಬಗ್ಗೆ ಕ್ಲಾರಿಟಿ ಕರಟ ಗೊತ್ತಾಗುತ್ತೆ ಹೇಳ್ ನೋಡಪ್ಪ ಯಾವತ್ತು ನೀನು ಬ್ಲೈಂಡ್ ಆಗಿ ನಂಬೇಡ ನನ್ನ ಮಾತನೇ ನಂಬೇಡ ನೀನು ಹೊರಗಡೆ ಆನಂದ ಗುರುಜಿ ಬಗ್ಗೆ ಇರೋ ಟಾಕ್ಸ್ ತಿಳ್ಕೊಂಡು ನಿನ್ ನನ್ನ ಹತ್ರ ಮಾತಾಡಪ್ಪಾ ಸರಿ ಆಯ್ತು ಒಳ್ಳೇದ ಸರಿ ಸರಿ ಗುರು ಒಕೆ ಸರಿ ಗುರು